ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ವಿಷಯ ಗಣಿತ. ಈ ಒಂದು ಕಲಿಕಾ ಬಲವರ್ಧನೆಗೆ ಸಂಬಂಧಪಟ್ಟಿರುವಂತಹ ಈಗಾಗಲೇ ಎಲ್ಲ ಶೀರ್ಷಿಕೆಗಳ ನಾನು ಕಂಪ್ಲೀಟ್ ಮಾಡಿದ್ದೇನೆ. ಇಂದು ಶೀರ್ಷಿಕೆ 10 ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು ಅನ್ನುವಂಥದ್ದು ಕಲಿಕಾ ಫಲ 10, ಶೀರ್ಷಿಕೆ 10 ಕಲಿಕಾ ಫಲ 10 ಅನ್ನುವಂಥದ್ರ ಬಗ್ಗೆ ಇವತ್ತ ಒಂದು ಈ ವಿಡಿಯೋದಲ್ಲಿ ನೋಡೋಣ. ಸೂಕ್ತವಾದ ಸೂತ್ರಗಳನ್ನು ಬಳಸಿ ತ್ರಿಭುಜಗಳ ವಿಸ್ತೀರ್ಣ ಮತ್ತು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳನ್ನು ಲೆಕ್ಕಿಸುವರು ಹಾಗೂ ವಿಶೇಷ ಸಂದರ್ಭಗಳಲ್ಲಿ ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜಗಳ ವಿಸ್ತೀರ್ಣ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿರುವಂತ. ಇನ್ನು ಕಲಿಕಾ ಫಲದ ವಿವರಣೆ ಏನಿದೆ? ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳನ್ನು ಗುರುತಿಸುವರು. ತ್ರಿಭುಜ, ಆಯತ ಹಾಗೂ ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿದು ಅವುಗಳನ್ನು ಹೋಲಿಸಿ ಅವುಗಳ ನಡುವಿನ ಸಂಬಂಧವನ್ನು ತೀರ್ಮಾನಿಸುವರು. ದೈನಂದಿನ ಜೀವನದಲ್ಲಿ ಸಂದರ್ಭಗಳಲ್ಲಿ ಅವುಗಳನ್ನು ಅನ್ವಯಿಸುವರು ಅನ್ನುವಂಥದ್ದು. ಈಗ ಚಟುವಟಿಕೆ 10.1 ಅನ್ನ ನೋಡೋಣ. 10.1 ಚಟುವಟಿಕೆ ಏನಿದೆ ಅಂದ್ರೆ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಅಥವಾ ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜಗಳ ಜೋಡಿಗಳನ್ನು ಗುರುತಿಸಿ ನೀಡಿರುವ ಖಾಲಿ ಜಾಗಗಳಲ್ಲಿ ಬರೆಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇ ನೋಡೋಣ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜನ ಈಗ ಆಲ್ರೆಡಿ ಬರೆದಿದ್ದೇನೆ. ABEF ಅನ್ನುವಂಥದ್ದು, ABEF ಅನ್ನುವಂಥದ್ದು AB ಪಾದದ ಮೇಲೆ ನಿಂತಿದೆ ಹಾಗೂ AB ಮತ್ತು E ಒಂದು ಎರಡು ಸಮಾಂತರ ರೇಖೆಗಳು ಒಂದೇ ಸಮಾಂತರ ರೇಖೆಗಳ ನಡುವೆ ಇದೆ. ಇನ್ನೊಂದು ABCD ಅಂತ ಬರೆದಿದ್ದೇನೆ. ABCD ಇವು ಕೂಡ ಒಂದೇ AB ಪಾದದ ಮೇಲೆ ನಿಂತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವಂತಹ ಜೋಡಿಗಳು ಇವೆರಡು. ಅದೇ ರೀತಿ GHML ಅನ್ನುವಂಥದ್ದು, ಇನ್ನೊಂದು GHCE ಅನ್ನುವಂಥದ್ದು, ಇವು ಕೂಡ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇವೆ. ಅದೇ ರೀತಿ ಸಮಪಾದ ಮತ್ತು ಒಂದೇ ಜೊತೆ, ಸಮಪಾದ ಅಂದ್ರೆ ಪಾದದ ಉದ್ದ ಅಷ್ಟೇ ಇರಬೇಕು ಅಂತ, ಅದಕ್ಕಾಗಿ ನಾನು ಇವುಗಳನ್ನೇ ಇಲ್ಲಿ ಬಳಸಿಕೊಂಡಿದ್ದೇನೆ. ಅವು ಕೂಡ ಇಲ್ಲಿ ಸೇಮ್ ಇವೆ. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ತ್ರಿಭುಜಗಳು ಅಂತ ಕೇಳಿದ್ದಾರೆ. ಈಗ AB ಪಾದದ ಮೇಲೆ ತಗೊಳ್ಳೋಣ. ಈ ಒಂದು ಸಮಾಂತರ ರೇಖೆ ABD ಅನ್ನುವಂಥದ್ದು ಒಂದು ತ್ರಿಭುಜ, ಇನ್ನೊಂದು ABF ಅನ್ನುವಂಥದ್ದು ಇನ್ನೊಂದು ತ್ರಿಭುಜ. ಒಂದು ABD ಅನ್ನುವಂತಹ ಒಂದು ತ್ರಿಭುಜ, ಇನ್ನೊಂದು ABF ಅನ್ನುವಂಥ ಒಂದು ತ್ರಿಭುಜ. ಅದೇ ರೀತಿ ಇಲ್ಲಿ ಬೇರೆ ಬೇರೆ ಮತ್ತೊಂದು BCI ಮತ್ತು BMI, BCI ಅನ್ನುವಂಥದ್ದು, BCI ಅನ್ನುವಂಥದ್ದು BI ಪಾದದ ಮೇಲೆ ನಿಂತಿದೆ. BCI ಅನ್ನುವಂಥದ್ದು ಮತ್ತೊಂದು BMI ಅನ್ನುವಂಥದ್ದು ಎರಡು ಒಂದೇ ಪಾದದ ಮೇಲೆ ನಿಂತಿವೆ ಮತ್ತು ಎರಡು ಒಂದೇ ಸಮಾಂತರ ರೇಖೆಗಳ ನಡುವೆ ಇವೆ ಅನ್ನುವಂಥದ್ದು. ಇಲ್ಲಿ ಇನ್ನಷ್ಟು ಅವುಗಳಿಗೆ ಸಂಬಂಧಪಟ್ಟಿರುವಂತಹ ಬೇರೆ ಬೇರೆ ಉದಾಹರಣೆಗಳನ್ನು ಇಲ್ಲಿ ಎಲ್ಲ ಕಡೆನೂ ಅವುಗಳನ್ನ ಬರೆದಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಿರುವಂತ ಇಲ್ಲಿ ಒಂದು ಜೋಡಿ, ಇಲ್ಲೊಂದು ಜೋಡಿ, ಇಲ್ಲೊಂದು ಜೋಡಿ, ಇಲ್ಲೊಂದು ಜೋಡಿಯನ್ನ ಈ ರೀತಿಯಾಗಿ ಬರೆದಿರತಕ್ಕಂಥದ್ದು. ಈಗ ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ತ್ರಿಭುಜ. ಸಮಪಾದ ಮತ್ತು ಒಂದೇ ಪಾದ ಒಂದೇ ಅರ್ಥ. ತ್ರಿಭುಜ ABD ಮತ್ತು ತ್ರಿಭುಜ ABF ಅನ್ನುವಂಥದ್ದು ಇದು ಇದಕ್ಕೆ ಸಂಬಂಧಪಟ್ಟಿರುವಂತ. ಅಲ್ಲಿ ಎರಡೆರಡು ಉದಾಹರಣೆಗಳನ್ನು ಒಂದೊಂದು ಬಾಕ್ಸ್ ನಲ್ಲಿ ಒಂದೊಂದು ಸಂಬಂಧಪಟ್ಟಿದ್ದು ಬರೆದಿದೆ, ಇಲ್ಲಿ ಒಂದೊಂದನ್ನ ಉದಾಹರಣೆಯನ್ನ ಬರೆದಿದ್ದೇನೆ. ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜ. ಇಲ್ಲಿ ಸಮಾಂತರ ಚತುರ್ಭುಜ ಮತ್ತು ಅದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ತ್ರಿಭುಜ ಒಂದೊಂದು ಉದಾಹರಣೆಯನ್ನು ಬರೆದಿದ್ದೇನೆ. ಅದೇ ರೀತಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜ. ಇಲ್ಲಿ ಸಮಾಂತರ ಚತುರ್ಭುಜ ತ್ರಿಭುಜ ಅಂದ್ರೆ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳು, ಅವುಗಳನ್ನು ಇಲ್ಲಿ ಕೂಡ ಬರೆಯಲಾಗಿದೆ. ಈಗ 10.2 ಚಟುವಟಿಕೆಗಳನ್ನು ನೋಡೋಣ. ನಿಮಗೆ ನೀಡಿರುವ ಗ್ರಾಫ್ ಹಾಳೆಯಲ್ಲಿ ಈ ಆಕೃತಿಗಳ ಜೋಡಿಗಳನ್ನು ರಚಿಸಿ ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಚತುರ್ಭುಜಗಳು BCEF ಅನ್ನುವಂಥದ್ದು ಒಂದು, BCDE ಅಂತಕ್ಕಂಥದ್ದು ಒಂದು, BCDA ಅಥವಾ ABCD ಅನ್ನುವಂಥದ್ದು. ಈ ಕಡೆ 1 ಮತ್ತು 2 ಅಂತ ಮುಂದಿನ ಪುಟದಲ್ಲಿ ಕೊಟ್ಟಿದ್ದಾರೆ, ಅವುಗಳಿಗೆ ಸಂಬಂಧಪಟ್ಟಿರುವಂತೆ. ಇಲ್ಲಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ಎರಡು ತ್ರಿಭುಜಗಳು. ಇಲ್ಲಿ ತ್ರಿಭುಜವನ್ನು ಬರೆಯಲಾಗಿದೆ. ಇಲ್ಲಿ ಇದಕ್ಕೊಂದು ಹೆಸರುಗಳನ್ನು ಕೊಡಬೇಕಾಗಿತ್ತು ಅಂದ್ರೆ ABC ಅನ್ನುವಂಥ ಹೆಸರನ್ನ ಕೊಡಿ, ABCD. ಇಲ್ಲಿ ನೋಡಿ ABC ಅನ್ನುವಂತ ತ್ರಿಭುಜ ABC ಮತ್ತು ತ್ರಿಭುಜ ABC ಮತ್ತು ತ್ರಿಭುಜ ABD ಅಂತಕ್ಕಂಥವುಗಳು. ಇಲ್ಲಿ ಆಕೃತಿಗಳನ್ನು ನೀವೇ ರಚಿಸಿ ಅವುಗಳನ್ನ ಬರೆಯುವಂಥದ್ದು. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳು. ಇನ್ನು 5 ಮತ್ತು 6 ಒಂದೇ ಪಾದ ಅಂದ್ರೆ ಇದು ಪಾದವನ್ನು ಈ ಕಡೆ ತೆಗೆದುಕೊಳ್ಳಲಾಗಿದೆ. ಇದಕ್ಕೆ ಹೆಸರನ್ನು ಕೊಟ್ಟಾಗ A, B, C, D ಮತ್ತು E ಇವೆರಡು ಏನಾಗಿವೆ ಅಂದ್ರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಸಮಾಂತರ ಚತುರ್ಭುಜ ಯಾವುದು ಅಂತಂದ್ರೆ ಅದು ABCD ಅನ್ನುವಂಥದ್ದು. ಇದು AB ಪಾದದ ಮೇಲೆ ನಿಂತಿದೆ. ಅದೇ ರೀತಿ ತ್ರಿಭುಜ ABE ಅನ್ನುವಂಥದ್ದು, ABE ಅನ್ನುವಂಥದ್ದು ಇದು ಕೂಡ ಒಂದೇ ಪಾದ ಮತ್ತು ಒಂದೇ ರೇಖೆಗಳ ನಡುವೆ ಇರುವಂತಹ ABE ಅನ್ನುವಂಥ ತ್ರಿಭುಜ, ಪಾದ ಮಾತ್ರ ಎರಡರದ್ದು ಒಂದೇ ಇದೆ. ಅದೇ ರೀತಿಯಲ್ಲಿ 4 5 ಅನ್ನುವಂಥದ್ದು ಕೊಡಲಾಗಿದೆ. ಈ 4 5 ಅನ್ನುವಂಥದ್ದು ಏನಿದೆ ಅಂದ್ರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವಿನ ತ್ರಿಭುಜಗಳು ಈಗಾಗಲೇ ಆಗಿದೆ. 4 5 ಆಗಿದೆ. ಇಲ್ಲಿ 5 ಮತ್ತು 6 ಅನ್ನುವಂಥದ್ದು ಇಲ್ಲಿ ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜ ಇದೆ. ಇಲ್ಲಿ ಎರಡೂ ತ್ರಿಭುಜಗಳಿವೆ. ಪಾದ ಇದನ್ನ ಮಾಡಿಕೊಂಡಾಗ ಒಂದೇ ಪಾದದ ಮೇಲೆ ಇರ್ತಕ್ಕಂಥ ಇವು ಎರಡೂ ತ್ರಿಭುಜಗಳು ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರುವಂತವು. ಇಲ್ಲಿ 1 2 3 4 3 4, ಇಲ್ಲಿ 1 2 3 4 ಮತ್ತು 5 6 ಅನ್ನುವಂಥವು. 1 2 ಇದು 3 4ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇದು ಕೂಡ 4 5ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇವೆರಡು ತ್ರಿಭುಜಗಳಿವೆ. ಇವು ತ್ರಿಭುಜನೇ ಇದೆ, ಇದನ್ನು ತ್ರಿಭುಜನೇ ಇದೆ. ಹಾಗಾಗಿ ಇದು 3 4ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಇದು 5 6ಕ್ಕೆ ಸಂಬಂಧಪಟ್ಟಿರುವಂತಹ ಆಕೃತಿಗಳನ್ನು ಇಲ್ಲಿ ರಚನೆ ಮಾಡಲಾಗಿದೆ. ಇಲ್ಲಿ ಕೆಳಗಡೆ ಇವೆ ಅವು.
ನೋಡಿ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಸಮಾಂತರ ಚತುರ್ಭುಜಗಳು ಅಥವಾ ಆಯತಗಳು ಒಂದನೇದು. ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಸಮಪಾದ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಒಂದೇ ಪಾದ ಅಂತ ಕೊಟ್ಟಿದ್ದಾರೆ, ಸೇಮ್ ಇವೆ ಇವೆರಡು. ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳು, ಇದು 3 4 ಒಂದೇ ಪಾದ ಮತ್ತು ಸಮಪಾದ. 5 ಮತ್ತು 6 ಸಮಪಾದ ಮತ್ತು ಒಂದೇ ಪಾದ ಅಂತ ಕೊಟ್ಟಿದ್ದಾರೆ, ಜೊತೆ ಇರುವ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳನ್ನ ರಚನೆ ಮಾಡಿರಿ ಅಂತ ಹೇಳಿದ್ರು. ಈಗಾಗಲೇ ಹಿಂದಿನ ಪುಟದಲ್ಲಿ ಅವುಗಳನ್ನ ರಚನೆಯನ್ನ ಮಾಡಿರ್ತೇನೆ. ಈ ಕೆಳಗಿನ ಸಮತಲಾಕೃತಿಗಳ ವಿಸ್ತೀರ್ಣಗಳ ಸೂತ್ರವನ್ನ ಸ್ಮರಿಸಿ. ಸಮಾಂತರ ಚತುರ್ಭುಜ ವಿಸ್ತೀರ್ಣ ಬಿ ಇಂಟು ಎಚ್ ಅನ್ನುವಂತ ಇದೆ, ಅಂದ್ರೆ ಅಗಲ ಮತ್ತು ಉದ್ದ ಮತ್ತು ಎತ್ತರ ಅಥವಾ ಅಗಲ ಮತ್ತು ಎತ್ತರ. ಇಲ್ಲಿ ಬಿ ಅಂದ್ರೆ ಉದ್ದ ಅಂತ ತಿಳ್ಕೊರಿ ಅಥವಾ ಪಾದ ಅನ್ಕೋರಿ, ಪಾದ ಮತ್ತು ಎತ್ತರ, ಉದ್ದ ಇಂಟು ಅಗಲ ಅನ್ನುವಂಥದ್ದು. ಹಾಗಾಗಿ ಆಯತದ ವಿಸ್ತೀರ್ಣ ಉದ್ದ ಇಂಟು ಅಗಲ ಅಂದ್ರೆ ಎಲ್ ಇಂಟು ಬಿ. ತ್ರಿಭುಜದ 1/2 ಇಂಟು ಬಿ ಇಂಟು ಎಚ್, ಚೌಕದ ಬಾಹು ಇಂಟು ಬಾಹು ಅಂದ್ರೆ ಎ ಸ್ಕ್ವೇರ್ ಅನ್ನುವಂತ ಸೂತ್ರ. ಇಲ್ಲಿ ಸೂತ್ರಗಳನ್ನ ಬರೆಯಲಾಗಿದೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಪಾದ ಇಂಟು ಎತ್ತರ ಸಮಾಂತರ ಚತುರ್ಭುಜದ. ಹಾಗಾದ್ರೆ ಈ ಚಿತ್ರಗಳ ಸಹಾಯದಿಂದ ಆಕೃತಿಯಲ್ಲಿ ಉಂಟಾಗುವ ತ್ರಿಭುಜ, ಸಮಾಂತರ ಚತುರ್ಭುಜ ಮತ್ತು ಆಯತಗಳ ವಿಸ್ತೀರ್ಣವನ್ನು ಹೋಲಿಸಿ ನಿಮ್ಮ ನಿರ್ಧಾರವನ್ನ ಬರೆಯಿರಿ ಅಂತ. ಇನ್ನು ABC ಅಂತಕ್ಕಂಥ ಒಂದು ಸಮಾಂತರ ಚತುರ್ಭುಜ ಇದೆ. ABC ಇದರ ಪಾದ AB 7 ಇದೆ, ಎತ್ತರ 8 ಇದೆ, 7 4 28 ಚದರ್ಮಾನಗಳು. ಇನ್ನು ABDF ಅನ್ನುವಂಥದ್ದು ಇಲ್ಲಿ ಕೂಡ 7 ಮತ್ತು ಹೈಟ್ 4 ಇದೆ. ಹಾಗಾದ್ರೆ ಇದು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜ ಮತ್ತು ಆಯತಗಳ ವಿಸ್ತೀರ್ಣಗಳು ಒಂದೇ ಆಗಿವೆ ಅಂತ ಇಷ್ಟು ನಿರ್ಧಾರವನ್ನ ಬರೀಬೇಕು. ಸ್ಥಳ ಕಡಿಮೆ ಇರುವ ಪ್ರಯುಕ್ತವಾಗಿ ಒಂದೇ ಪಾದ ಮತ್ತು ಒಂದೇ ಎತ್ತರಗಳ ನಡುವೆ ಇರ್ತಕ್ಕಂಥ, ಅಂದ್ರೆ ಸರಳ ರೇಖೆಗಳ ನಡುವೆ ಇವೆ ಅಂತಕ್ಕಂಥದ್ದನ್ನ ಬರೆಯಲಾಗಿದೆ. ಈ ಕಡೆ ಬಂದಾಗ ABD ತ್ರಿಭುಜ ಮತ್ತು ABC ತ್ರಿಭುಜಗಳ ವಿಸ್ತೀರ್ಣಗಳು. ಪಾದ 7 ಇದೆ, ಎತ್ತರ 4 ಇದೆ. ತ್ರಿಭುಜದ ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ ಅಂದ್ರೆ 2 ಅಂದ್ರೆ 2 7 4 ಅಂದ್ರೆ 7 7 14 ಸೆಂಟಿಮೀಟರ್. ABC ತ್ರಿಭುಜದ ವಿಸ್ತೀರ್ಣ 14 ಇರ್ತದೆ. ನಿರ್ಧಾರ ಏನು ಅಂದ್ರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಅಂತ ಇಲ್ಲಿ ಸಂಪೂರ್ಣವಾಗಿ ಬರೆಯುವಂತದ್ದು. ಮತ್ತೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪಾದ 7 ಇದೆ, ಎತ್ತರ 4 ಇದೆ. ಇಲ್ಲೂ ವಿಸ್ತೀರ್ಣ ಚತುರ್ಭುಜದ ವಿಸ್ತೀರ್ಣ 28 ಆಗುತ್ತೆ. ಬಟ್ ಏನ್ ಕೇಳಿದರೆ ಮುಂದಿನ ಪುಟದಲ್ಲಿದೆ. ಇಲ್ಲಿ ಮತ್ತೆ ಒಂದು 7 4 ಅಂದ್ರೆ ಇಲ್ಲೂ ಕೂಡ 28 ಚದರ್ಮಾನಗಳಂತಿದೆ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಇಲ್ಲಿ ABCD ಸಮಾಂತರ ಚತುರ್ಭುಜ ವಿಸ್ತೀರ್ಣ 28 ಸರಿ. ತ್ರಿಭುಜ ABD ವಿಸ್ತೀರ್ಣ 1/2 ಪಾದ ಇಂಟು ಎತ್ತರ ಅಂದ್ರೆ ಇದು 14 ಸೆಂಟಿಮೀಟರ್. ಸಮಾಂತರ ಚತುರ್ಭುಜ ಅರ್ಧದಷ್ಟು ಅಂದ್ರೆ ಇಲ್ಲಿ ನಿರ್ಧಾರವನ್ನು ಬರೀಬೇಕು. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಭುಜದ ವಿಸ್ತೀರ್ಣವು ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತದೆ ಅಂತ ಇಲ್ಲಿ ಬರೆಯುವಂಥದ್ದು. ಇಲ್ಲಿ ತ್ರಿಭುಜ ABD ವಿಸ್ತೀರ್ಣ ಮತ್ತು ABCD ವಿಸ್ತೀರ್ಣಗಳಲ್ಲಿ ನೋಡಿದಾಗ ABD 14 ಇದೆ, D ABCD ಆಯತದ ವಿಸ್ತೀರ್ಣ 28 ಇದೆ. ಅಂದ್ರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಇರುವಂತಹ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಮತ್ತು ತ್ರಿಭುಜದ ವಿಸ್ತೀರ್ಣಗಳು ಹೇಗಿರುತ್ತವೆ ಅಂದ್ರೆ ತ್ರಿಭುಜದ ವಿಸ್ತೀರ್ಣವು ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತದೆ, ಚತುರ್ಭುಜದ ವಿಸ್ತೀರ್ಣವು ತ್ರಿಭುಜದ ಎರಡರಷ್ಟಿರುತ್ತದೆ ಅನ್ನುವಂತಹ ಉತ್ತರವನ್ನು ಬರೀಬೇಕು. ಇಲ್ಲಿ ನಮ್ಮ ನಿರ್ಧಾರವನ್ನು ಬರೆಯುವಂಥದ್ದು. ಮತ್ತೆ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, 7 4 ಸೇಮ್ ಕೊಟ್ಟಿದ್ದಾರೆ. ABC ಸಮಾಂತರ ಚತುರ್ಭುಜ ವಿಸ್ತೀರ್ಣ, ABCE ಸಮಾಂತರ ಚತುರ್ಭುಜ ವಿಸ್ತೀರ್ಣ ಮತ್ತು ABDF ಸಮಾಂತರ ಚತುರ್ಭುಜ ವಿಸ್ತೀರ್ಣ ಎರಡು 28 ಇದೆ. ಕಾರಣ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಚತುರ್ಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಅನ್ನುವಂಥದ್ದು ಇದೆ. ಹಾಗಾಗಿ ಆ ಒಂದು ನಿರ್ಧಾರವನ್ನ ಇಲ್ಲಿ ಬರೆಯುವಂಥದ್ದು. ಇನ್ನು ಚಟುವಟಿಕೆ 10.4 ಕೆಳಗಿನವುಗಳಲ್ಲಿ ಸರಿ ತಪ್ಪು ಹೇಳಿಕೆಗಳನ್ನು ಗುರುತಿಸಿ ತಪ್ಪಾದ ಹೇಳಿಕೆಯನ್ನು ಸರಿಪಡಿಸಿ ನೀಡಿರುವ ಸ್ಥಳದಲ್ಲಿ ಬರೆಯಿರಿ ಅಂತ ಹೇಳಿದರೆ, ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ಸಮಾಂತರ ಚತುರ್ಭುಜಗಳು ಮತ್ತು ಆಯತ ವಿಸ್ತೀರ್ಣಗಳಲ್ಲಿ ಸಮನಾಗಿರುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಅನ್ನುವಂಥದ್ದು. ತಪ್ಪಿದ್ದರೆ ಅದನ್ನು ಸರಿಪಡಿಸಿ ಬರೆಯಲಾಗಿದೆ. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ಸಮಾಂತರ ಚತುರ್ಭುಜಗಳ ಮತ್ತು ಆಯತಗಳ ವಿಸ್ತೀರ್ಣಗಳು ಬೇರೆ ಬೇರೆಯಾಗಿರುತ್ತವೆ. ಮೇಲ್ಗಡೆನೆ ಓದಿದೆವು, ಸರಿಯಾಗಿದೆ. ಅಲ್ಲಿ ಸಮಪಾದ ಅಂತ ಬರೆದಿದ್ರೆ ಇಲ್ಲಿ ಒಂದೇ ಪಾದ ಅಂತ ಬರೆದಿದ್ರೆ, ಹಾಗಾಗಿ ಇದು ತಪ್ಪು ಅವ್ರು ಕೊಟ್ಟಿರುವಂತದ್ದು. ವಿಸ್ತೀರ್ಣಗಳು ಏನಾಗಿರುತ್ತವೆ? ಸಮನಾಗಿರುತ್ತವೆ. ಹಾಗಾದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ತಪ್ಪು. ಪ್ರಮೇಯ 9.1 ಪ್ರಕಾರ ಒಂದೇ ಪಾದದ ಮೇಲೆ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ಎರಡು ಸಮಾಂತರ ಅಂದ್ರೆ ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಪರಸ್ಪರ ಸಮನಾಗಿರುತ್ತವೆ. ಇದು 9.1 ಪ್ರಮೇಯದ ಪ್ರಕಾರ ಇದು ಸರಿಯ, ಅವ್ರು ಕೊಟ್ಟಿರ್ತಕ್ಕಂಥ ತಪ್ಪಿದೆ. ಹಾಗಾಗಿ ಇಲ್ಲಿ ಸರಿಪಡಿಸಿ ಬರೆಯಲಾಗಿದೆ. ಮೂರನೇದು, ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣಗಳು ಬೇರೆ ಬೇರೆಯಾಗಿರುತ್ತವೆ. ಇದು ಕೂಡ ತಪ್ಪು. ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ, ತಪ್ಪು. ಉತ್ತರಗಳು ಏನಾಗಿರ್ತವೆ? ಬೇರೆ ಬೇರೆ ಅಲ್ಲ, ಇದು ಸಮನಾಗಿರುತ್ತವೆ ಅನ್ನುವಂಥ ಉತ್ತರ. ಹಾಗೆ ಇಲ್ಲಿ ಸರಿಪಡಿಸಿ ಬರೆಯಲಾಗಿದೆ. ಇದು 9.2 ಪ್ರಮೇಯದ ಪ್ರಕಾರ ಒಂದೇ ಪಾದ ಸಮಪಾದ ಮೇಲೆ ಮತ್ತು ಮೇಲಿರುವ ಹಾಗೂ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವ ತ್ರಿಕೋನಗಳ ಅಥವಾ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಪರಸ್ಪರ ಏನಾಗಿರುತ್ತವೆ? ಸಮನಾಗಿರುತ್ತವೆ ಅನ್ನುವಂಥದ್ದು. ಈಗ ಮತ್ತೆ ಮುಂದೆ ಇನ್ನೊಂದು ನೋಡೋಣ. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇರುವ ತ್ರಿಭುಜಗಳ ವಿಸ್ತೀರ್ಣದಲ್ಲಿ ಸಮನಾಗಿರುತ್ತವೆ, ಸರಿಯಾಗಿದೆ. ಮೇಲ್ಗಡೆ ಈಗಾಗಲೇ ಬರೆದಿದ್ದೇವೆ. ಇನ್ನು ಸಮಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ತ್ರಿಭುಜದ ವಿಸ್ತೀರ್ಣವು ಸಮಾಂತರ ಚತುರ್ಭುಜ ವಿಸ್ತೀರ್ಣದ ಅರ್ಧದಷ್ಟಿರುತ್ತದೆ, ಸರಿಯಾಗಿದೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಶ್ನೆ ಕೂಡ ಮುಂದಿದೆ, ಅದನ್ನು ಬಿಡಿಸೋಣ. ಯಾವುದೇ ಒಂದು ಚತುರ್ಭುಜ ಮತ್ತು ತ್ರಿಭುಜ ಒಂದೇ ಪಾದ ಮತ್ತು ಒಂದೇ ರೇಖೆಯ ನಡುವೆ ಸಮಾಂತರ ರೇಖೆಗಳ ನಡುವೆ ಇದ್ದಾಗ ತ್ರಿಭುಜದ ವಿಸ್ತೀರ್ಣವು ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತದೆ ಅನ್ನುವಂಥದ್ದು. ಇದು ಕೂಡ ಒಂದು ಉದಾಹರಣೆ ಲೆಕ್ಕದಲ್ಲಿಂದ ಇದನ್ನು ಸಾಧನೆಯನ್ನ ಮಾಡಿರುವಂತದ್ದು ಪುಸ್ತಕದಲ್ಲಿ ಇದೆ. ಇನ್ನು ಆರನೇದು, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತೆ. ಈಗಾಗಲೇ ಅರ್ಧದಷ್ಟಿರುತ್ತೆ ಅಂತ ಮೇಲ್ಗಡೆ ಕಲ್ತೀವಿ, ಆದ್ರೆ ಇಲ್ಲಿ ತಪ್ಪು, ಯಾಕಂದ್ರೆ ಇದು ಸಮನಾಗಿರುತ್ತವೆ ಅನ್ನುವಂಥ ತಪ್ಪು. ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ತ್ರಿಭುಜದ ವಿಸ್ತೀರ್ಣವು ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತದೆ ಅಂತ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ಕೊಟ್ಟಿರುವಂತಹ ವಾಕ್ಯ ತಪ್ಪು. ಈಗ ನಾನೇನು ಕಲಿತೆ ಅನ್ನುವಂಥದ್ದು, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವಿರುವ ತ್ರಿಭುಜ ಮತ್ತು ಸಮಾಂತರ ಚತುರ್ಭುಜಗಳನ್ನು ಗುರುತಿಸುವೆ ಅಂತ. ಇಲ್ಲಿ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವಿರುವ ಚತುರ್ಭುಜಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ರೆ, ಸಮಾಂತರ ಚತುರ್ಭುಜ ಇಲ್ಲಿ ಒಂದೇ ಇದೆ, ABCF ಅನ್ನುವಂಥದ್ದು. ಹಾಗಾಗಿ ಆಗಬಾರ್ದು ಅನ್ನೋ ಸಲುವಾಗಿ ಚತುರ್ಭುಜ ಅಂತ ಮಾಡಿದ್ದೀನಿ. ABCF ಅನ್ನುವಂತ ಒಂದು ಚತುರ್ಭುಜ, ABCD ಅನ್ನುವಂಥ ಇನ್ನೊಂದು ಚತುರ್ಭುಜ, ಅಥವಾ ABEF ಅನ್ನುವಂತ ಇನ್ನೊಂದು ಚತುರ್ಭುಜ, ಅಥವಾ ABCE ಅನ್ನುವಂಥದ್ದು ಮತ್ತೊಂದು ABCE ಕೂಡ ಒಂದು ಚತುರ್ಭುಜಗಳು. ಇವೆಲ್ಲವುಗಳು ಚತುರ್ಭುಜಗಳು ಇವೆ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವಂತವು. ಸ್ತರ 2, ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳ ನಡುವಿನ ಸಂಬಂಧವನ್ನು ತಿಳಿದು ಸಮಸ್ಯೆಗಳನ್ನ ಬಿಡಿಸಬಲ್ಲೆನು. ABCD ಮತ್ತು PQR ಸಮಾಂತರ ಚತುರ್ಭುಜಗಳು ಒಂದೇ ಪಾದ ಮತ್ತು ಸಮಾಂತರ ರೇಖೆಗಳ ನಡುವೆ ಇವೆ ಅಂತ ಕೊಟ್ಟಿದ್ದಾರೆ. ಸಮಾಂತರ ಚತುರ್ಭುಜ PQR ನ ವಿಸ್ತೀರ್ಣ 24 ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ABCD ಇವೆರಡು ಚತುರ್ಭುಜಗಳು ಒಂದೇ ಪಾದದ ಮೇಲೆ ಒಂದೇ ಜೊತೆ ಸಮಾಂತರ ರೇಖೆಗಳ ನಡುವೆ ಇರುವುದರಿಂದ ಅವೆರಡರ ವಿಸ್ತೀರ್ಣಗಳು ಏನಾಗಿರುತ್ತೆ? ಸಮಾಂತರವಾಗಿ ಸಮನಾಗಿರುತ್ತವೆ. ಹೀಗಾಗಿ ಇಲ್ಲಿ PQR ನ ವಿಸ್ತೀರ್ಣ ಸಮನಾಗಿದೆ ಸಮಾಂತರ ಚತುರ್ಭುಜ ABCD ವಿಸ್ತೀರ್ಣ. PQR ನ ವಿಸ್ತೀರ್ಣ 24 ಸೆಂಟಿಮೀಟರ್ ಸ್ಕ್ವೇರ್ ಆದ್ರೆ ABCD ವಿಸ್ತೀರ್ಣ ಕೂಡ 24 ಸೆಂಟಿಮೀಟರ್ ಸ್ಕ್ವೇರೇ ಆಗಿರುತ್ತೆ ಅನ್ನುವಂಥದ್ದು. ಎರಡು ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇರುವುದರಿಂದ ಅವೆರಡರ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಇನ್ನು ಸ್ತರ 3, ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜಗಳ ನಡುವಿನ ಸಂಬಂಧವನ್ನು ಅನ್ವಯಿಸಿ ಸಮಸ್ಯೆಗಳನ್ನು ಬಿಡಿಸುವೆ. ಇಲ್ಲಿ ಚಿತ್ರದಲ್ಲಿ ಸಮಾಂತರ ಚತುರ್ಭುಜ ABCD ಇದೆ, ತ್ರಿಭುಜ ABP ಇದೆ. ಇವೆರಡೂ ಒಂದೇ ಪಾದ ಮತ್ತು ಒಂದೇ ಸಮಾಂತರ ರೇಖೆಗಳ ನಡುವೆ ಇವೆ ಅಂತ ಕೊಟ್ಟಿದ್ದಾರೆ. ಸಮಾಂತರ ಚತುರ್ಭುಜ ABCD ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಮೊದಲು ABC Tribhuja ABP, Tribhuja ABP ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ಇದು ಸೂತ್ರ 1/2 ಪಾದ ಇಂಟು ಎತ್ತರ. ಪಾದ 6 ಇದೆ, ಎತ್ತರ 4 ಇದೆ. ಛೇದ ಹೊಡೆದಾಗ ಇದು ತ್ರಿಭುಜ ABP ಯ ವಿಸ್ತೀರ್ಣ ಎಷ್ಟು ಬಂತು? 12 ಸೆಂಟಿಮೀಟರ್ ಸ್ಕ್ವೇರ್ ಅನ್ನ ಬಂತು. ಈಗಾಗಲೇ ನಮಗೆ ಗೊತ್ತಿದೆ, ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ನಿಂತಿರುವ ತ್ರಿಭುಜದ ವಿಸ್ತೀರ್ಣವು ಸಮಾಂತರ ಚತುರ್ಭುಜದ ವಿಸ್ತೀರ್ಣದ ಅರ್ಧದಷ್ಟಿರುತ್ತೆ ಅಂತ. ಹಾಗಾಗಿ ಈ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಎಷ್ಟಿರುತ್ತೆ ಅಂದ್ರೆ ತ್ರಿಭುಜದ ವಿಸ್ತೀರ್ಣದ ಎರಡರಷ್ಟು, ಅಥವಾ ತ್ರಿಭುಜದ ವಿಸ್ತೀರ್ಣ ಎಷ್ಟಿರುತ್ತೆ ಅಂದ್ರೆ ಸಮಾಂತರ ಚತುರ್ಭುಜದ ಅರ್ಧದಷ್ಟು ಅಂತ. ಹಾಗಾಗಿ 2 ಇಂಟು 12 ಅಂತ ಬರೆದಾಗ ಗುಣಾಕಾರ ಮಾಡಿದಾಗ ಬಂದಿರುವಂತ ಉತ್ತರ 24 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂಥದ್ದು. ಇದು ಸರಿಯಾದಂತ ಒಂದು ಉತ್ತರ.
ಇನ್ನು ಸ್ತರ 4, ಸಮಾಂತರ ಚತುರ್ಭುಜ ವಿಸ್ತೀರ್ಣಗಳ ನಿತ್ಯ ಜೀವನದಲ್ಲಿ ಅನ್ವಯಿಸುನು. ಒಂದು ಕೊಠಡಿಯ ನೆಲದ ಮೇಲಿನ ಟೈಲ್ಸ್ಗಳ ಸಮಾಂತರ ಚತುರ್ಭುಜ ಆಕಾರದಲ್ಲಿವೆ. ಪ್ರತಿಯೊಂದು ಟೈಲ್ಸ್ನ ಪಾದ ಮತ್ತು ಎತ್ತರ ಕೊಟ್ಟಿದ್ದಾರೆ, 30 ಮತ್ತು 10. ಆ ಕೊಠಡಿಯಲ್ಲಿ 150 ಟೈಲ್ಸ್ ಗಳಿದ್ದರೆ ಕೊಠಡಿ ವಿಸ್ತೀರ್ಣ ಅಂದ್ರೆ 150 ಟೈಲ್ಸ್ ಗಳ ವಿಸ್ತೀರ್ಣ ಕಂಡು ಹಿಡಿದರೆ ಕೊಠಡಿ ವಿಸ್ತೀರ್ಣವನ್ನು ಬರುತ್ತೆ. ಒಂದು ಟೈಲ್ಸ್ ನ ವಿಸ್ತೀರ್ಣ ಅಂದ್ರೆ ಸಮಾಂತರ ಚತುರ್ಭುಜ ಇರೋದ್ರಿಂದ ಪಾದ ಇಂಟು ಎತ್ತರ 30 ಇಂಟು 10 is equal to 300 centimetre square. ಒಂದು ಟೈಲ್ಸ್ ನ ವಿಸ್ತೀರ್ಣ 300 ಆದ್ರೆ 150 ಟೈಲ್ಸ್ ನ ವಿಸ್ತೀರ್ಣ ಅಂದ್ರೆ ಇಲ್ಲಿ 45,000 ಸೆಂಟಿಮೀಟರ್ ಸ್ಕ್ವೇರ್ ಆಗಿದೆ. ಹಾಗೆ ಕೊಠಡಿಯ ವಿಸ್ತೀರ್ಣ 150 ಟೈಲ್ಸ್ ಗಳ ವಿಸ್ತೀರ್ಣಕ್ಕೆ ಸಮನಾಗಿರೋದ್ರಿಂದ ಇದು 45,000 ಸೆಂಟಿಮೀಟರ್ ಸ್ಕ್ವೇರ್ ಅನ್ನುವಂತಹ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ 9ನೇ ತರಗತಿಗೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಎಲ್ಲ ಒಂದು ಶೀರ್ಷಿಕೆಗಳ ಪರಿಹಾರವನ್ನ ನಾನು ನೀಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಮುಂದಿನ ಶೀರ್ಷಿಕೆ 13 ಅಂತ ಹೇಳುತ್ತಾ ತಾವು ಈ ವಿಡಿಯೋವನ್ನ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.